ಸ್ತ್ರೀಶಕ್ತಿ ಒಕ್ಕೂಟಗಳ ಮಹಿಳೆಯರಿಗೆ ಅತ್ತೆ ಸೊಸೆ ವಂಚನೆ. ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಸುಮಾರು 70ರಿಂದ 80 ಮಹಿಳೆಯರಿಗೆ ವಂಚನೆ. ಕೊಟ್ಟಿರುವ ಹಣ ಕೇಳಿದರೆ ಅತ್ತೆ ಸೊಸೆಯಿಂದ ರೌಡಿಸಂ. ಕೂಲಿ ಮಾಡಿ ಕೊಟ್ಟಿರುವ ಹಣವನ್ನು ಲಪಟಾಯಿಸಿದ ಒಕ್ಕೂಟದ ಎನ್ಸಿಆರ್ಪಿ ಅತ್ತೆ ಹಾಗೂ ಎಂಬಿಕೆ ಸೊಸೆ. ಸುಮಾರು ಮಹಿಳೆಯರ ಬಳಿ ಲೋನ್ ಕೊಡಿಸುವುದಾಗಿ ಹೇಳಿ ಬ್ಲಾಂಕ್ ಚೆಕ್ ಪಡೆದಿರುವ ಅತ್ತೆ ವರಲಕ್ಷ್ಮಮ್ಮ, ಸೊಸೆ ನಂದಿನಿ ಜಿ. ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ತ್ರೀಶಕ್ತಿ ಸಂಘದ ಒಕ್ಕೂಟಗಳ ಮಹಿಳೆಯರಿಗೆ ಅತ್ತೆಯಾದ ಎನ್ಸಿಆರ್ಪಿ ವರಲಕ್ಷ್ಮಮ್ಮ, ಸೊಸೆ ಎಂಬಿಕೆ ನಂದಿನಿ ಜಿ ಇಬ್ಬರೂ ಸೇರಿ ಸುಮಾರು 70ರಿಂದ 80 ಜನ ಮಹಿಳೆಯರ ಬ್ಲಾಂಕ್ ಚೆಕ್ ಹಾಗೂ ಹಣ ಪಡೆದಿರುವ ವಂಚನೆ ಮಾಡಿರುವ ಘಟನೆ ನಡೆದಿದೆ. ಇನ್ನು ವಂಚನೆಗೆ ಒಳಗಾದ ಮಹಿಳೆಯರು ಮಾತನಾಡಿ, ಸ್ತ್ರೀಶಕ್ತಿ ಸಂಘದಲ್ಲಿ ಲೋನ್ ಮಾಡಿ ಕೊಡಬೇಕಾದರೆ ಬಲವಂತದಿಂದ ಎಲ್ಐಸಿ ಪಾಲಿಸಿ ಕಟ್ಟಿಸಿಕೊಳ್ಳುತ್ತಾಳೆ. ಹಾಗೆಯೇ ಲೋನ್ ಮಾಡಿಕೊಡಬೇಕಾದರೆ ಕಮಿಷನ್ ಪಡೆಯುತ್ತಿದ್ದಳು. ನಾವು ಕಮಿಷನ್ ಯಾವ ಉದ್ದೇಶಕ್ಕಾಗಿ ವಸೂಲಿ ಮಾಡುತ್ತಿದ್ದೀಯಾ ಎಂದು ಕೇಳಿದಾಗ ಎಲ್ಲ ಅಧಿಕಾರಿಗಳಿಗೆ ಕಮಿಷನ್ ಕೊಟ್ಟರೆ ಲೋನ್ ಮಾಡಿಕೊಡುವುದು ಎಂದು ಹೇಳಿ ನಮ್ಮ ಬಳಿ ಕಮಿಷನ್ ಮತ್ತು ಬ್ಲಾಂಕ್ ಚೆಕ್ ಪಡೆದಿದ್ದಾಳೆ. ಆದ್ದರಿಂದ ಈ ರೀತಿಯಲ್ಲಿ ವಂಚನೆ ಮಾಡುತ್ತಿರುವ ಅತ್ತೆ ಹಾಗೂ ಸೊಸೆಯ ಮೇಲೆ ಈ ಕೂಡಲೇ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡರೆ ನಮಗೆ ಆದಷ್ಟು ಬೇಗ ನ್ಯಾಯ ದೊರಕಿಸಿಕೊಡಬೇಕು. ಇಲ್ಲದಿದ್ದಲ್ಲಿ ಪಕ್ಷದ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದರು. ವಿಷಯ ತಿಳಿದ ಕೂಡಲೇ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರಾದ ಆನಂದ ರವರು ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿಯಲ್ಲಿ ಸಭೆ ಕರೆಸಿ ಎಲ್ಲ ಸಂಘದ ಸದಸ್ಯರಿಗೆ ಧೈರ್ಯವನ್ನು ತುಂಬಿದರು. ಹಾಗೂ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ನವೀನ್ ಕಿರಣ್, ಚಿಂತಾಮಣಿ.
ಹೊರಗಡೆ ಬರ್ತಾ ಇದ್ದಂಗೆ ಅಲ್ಲೇ ಇದ್ದು ಕಲೆಕ್ಷನ್ ಮಾಡಿದ್ದಾರೆ 3,500. ಪ್ರತಿಯೊಂದು ಇನ್ಶೂರೆನ್ಸ್ಗೂ ಒಬ್ಬೊಬ್ರಿಗೆ ಒಂದೊಂದು ಮನೇಲಿ ಎರಡೆರಡು ಇರೋದಕ್ಕೂ ಎರಡೆರಡು ಮಾಡಿಸ್ಕೊಂಡಿದ್ದಾರೆ ಇನ್ಶೂರೆನ್ಸ್. ಇವಾಗ ಅಮ್ಮ ಮಗಳು ಇಬ್ಬರೇ ಇದ್ದಾರೆ ಅನ್ಕೊಳ್ಳಿ, ಅವ್ರಿಗೂ ಅವ್ರಿಗೂ ಕೂಡ ಮಾಡ್ತಿದ್ದಾರೆ ಇನ್ಶೂರೆನ್ಸ್. 2-2 ಸಾವಿರ, 10,000 ಚೆಕ್ ಬರ್ಕೊಟ್ಟಿದ್ದಾರೆ. ಚೆಕ್ ಬರ್ಕೊಡೋಕೆ ಮೊದಲೇ ನೀವು 2,000 ನಮ್ಗೆ ಕೊಟ್ಬಿಡ್ಬೇಕು ಯಾವುದೇ ಕಾರಣಕ್ಕೂ. ಇಲ್ಲೇ ನಾನು ಕೊಡಲ್ಲ ನಿಮ್ಗೆ ಅಮೌಂಟ್.
ಸಂಘನೇ ಕ್ಲೋಸ್ ಮಾಡ್ಬೇಕು.
ನಿಮ್ಮ ಸಂಘ ನಾನು ಏನು ಸ್ಪೆಷಾಲಿಟಿ ಕೊಡೋದಿಲ್ಲ. ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ಬಂದ್ರೇನು ನಾನು ನಿಮ್ಗೆ ತಲುಪಿಸಲ್ಲ.
ಸಂಘ
ಇದು ಬ್ಲಾಕ್ ಮೇಲ್.
ಬ್ಲ್ಯಾಕ್ ಮೇಲ್ ಮಾಡೋದು.
ಯಾವುದೇ ರೀತಿ ನಮಗೆ ಒಂದು ಫೆಸಿಲಿಟಿನೂ ಅವ್ರು ಮಾಡ್ಕೊಟ್ಟಿಲ್ಲ.
ನನ್ನ ಹತ್ರ 2,000ನು ಇಸ್ಕೊಂಡ್ಲು, 10,000ನು ಬರಿಲ್ಲ, ಪ್ರೂಫ್ಗಳೆಲ್ಲ ಇಸ್ಕೊಂಡ್ಲು ನನ್ನ ಹತ್ರ. ಮತ್ತೆ 3,500.
ಸುತ್ತಿನಿಧಿ ಮಾಡ್ತೀನಿ ಅಂತ ಫೈಲ್ ಇಸ್ಕೊಂಡು
ಎಲ್ಲ ತಗೊಂಡೋಗಿದ್ದಾರೆ, ಎಲ್ಲ ತಿಂದಾಕಿದ್ದಾರೆ ಸರ್. ಎಲ್ಲ ಫೋರ್ಜರಿನೇ ತಗೊಂಡಿದ್ದಾರೆ. ಅವ್ರನ್ನ ತೆಗೆದ್ಬಿಡಿ ಫಸ್ಟ್. ತೆಗೆದ್ಬಿಟ್ಟು ಬೇರೆ ಯಾರಿಗಾದ್ರೂ ಹಾಕಿ ಕೊಡಿ ನಮ್ಗೆ. ನಮ್ಗೆ ಏನಾದ್ರು ಹೆಲ್ಪ್ ಆಗ್ಬೇಕು ನಮ್ಮ ಸಂಘಕ್ಕೆ. ಅಲ್ಲ, ನಮ್ಮ ಸಂಘಕ್ಕೆ ಏನಾದ್ರು ಹೆಲ್ಪ್ ಮಾಡೋದು ಕೊಡಿ. ಎಲ್ಲದಕ್ಕೂ ಲಂಚ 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 ಅಂದ್ರೆ ನಾವೆಲ್ಲಿ ಕೊಡಕ್ಕಾಗುತ್ತೆ? ನಾವು ದಿನಕ್ಕೆ 300 ರೂಪಾಯಿ ಕೂಲಿ
ಅದ್ರಲ್ಲೆಲ್ಲ ಕೂಲಿ ಮಾಡೋರು ಇರ್ತಾರೆ, ಬಡವರು ಇರ್ತಾರೆ, ಎಲ್ಲಿ ಸರ್ ತಗೊಂಡ್ ಬಂದು ಕೊಡ್ತಾರೆ?
ಅಲ್ಲ, 7 ದಿನ ಕೂಲಿ ಮಾಡಿ 2,000 ಕೊಟ್ಟಿದೀವಿ. ಇವಾಗ.
ಏನ್ ಹೇಳ್ತಂದ್ರೆ ನೀನ್ ಕೊಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ ಅಂತ ಹೇಳ್ತಾಳ.
ಅದು ಮಣ್ಣು ತಿನ್ನೋ ಬಾಯ, ಅನ್ನ ತಿನ್ನೋ ಬಾಯ.
ಚಂದ್ರಮ್ಮ ಅಂತ ಈ ಊರಲ್ಲಿ <clears throat> ನೌಕರಿ ಮಾಡೋವಳು, ಚಂದ್ರಮ್ಮ ಅಂತ ನಮ್ಮ ಹೆಸರು. ಆದರೆ ನಾವು ಸಮೃದ್ಧಿ ಸಂಘ ಅಂತ ಜೀವಿಕಾ ಸಂಘ ನಮ್ಮದು. ಸಮೃದ್ಧಿ ಸಂಘ ಅಂತ ಸಂಘ ನಡೆಸ್ತಾ ಇದ್ದೆ. ಅದ್ರಾಗ ಪ್ರತಿನಿಧಿ ನಾನೇ, ಸೆಕೆಂಡ್ ಪ್ರತಿನಿಧಿ ರೆಡ್ಡಮ್ಮ ಅಂತ. ಆದರೆ 1 ಲಕ್ಷ ಲೋನ್ ತಗೊಂಬಂದು ಎಲ್ರಿಗೂ ಕೊಟ್ಟಿದ್ದೆ. ಎಲ್ಲರೂ ಉಳಿತಾಯ ಕಟ್ಕೊಂಡು ಕ್ಲಿಯರ್ ಮಾಡ್ತಾಯಿದ್ರು. ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಗಲಾಟೆ ನಡೆದು ಕಟ್ದಿರಾಗೋಗ್ಬಿಟ್ರು. ಅದಕ್ಕೋಸ್ಕರ ನಾನು ಹೋಗಿ ನಮ್ಮ ಒಲೆಟಲ್ಲಿ ಗಲಾಟೆ ಮಾಡಿ ಬೈದ್ಬಿಟ್ಟು ಬರ್ತಾಯಿದ್ದೆ. ಈ ವರಲಕ್ಷ್ಮಮ್ಮ ಅನ್ನೋವಳು ಯಾಕ ಏನು ಏನಿದು ಹಿಂಗೆ ಬೈಕೊಂಬರ್ತಾ ಇದ್ದೆ ಅಂತ ಅಂದ್ಲು ನನ್ನ. ಅನ್ನಷ್ಟೊತ್ತಿಗೆ ನೋಡಮ್ಮಯ್ಯ ಈ ಥರ ಈ ಥರ ಮಾಡವ್ರೆ, ಇನ್ನೂ ಕಟ್ಟಬೇಕು, ಇನ್ನೂ ಒಂದೊಂದು ಒಬ್ಬೊಬ್ರು 3,000 4,000 ಕಟ್ಟಬೇಕು, ಕಟ್ದಿರಾಗೋಗವ್ರೆ, ಅದು ಕ್ಲಿಯರ್ ಮಾಡಾಕಣ ಅಂದರೆ ಅಂದಿದ್ದೆ. ಅಂದೆ ನಾನು, ಅಕ್ಕ ನಿನ್ನಿಂದ ಆಗಲ್ಲ ಕಟ್ಸೋದು ಅವ್ರ ಹತ್ರ, ನಾನು ಕಟ್ಸ್ಕೊಡ್ತೀನಿ, ನನಗೆ ಓದು ಬರ ಏನೂ ಇಲ್ಲ, ನನಗೆ ಓದೋದು ಬರೋದಿಲ್ಲ, ಬದ್ನಾಮ್ ಮೇಲೆ ಸೈನ್ ಮಾಡೋದು ಅಷ್ಟೇ ನಾನು, ಅದು ಕಲಿಸ್ಕೊಟ್ಟಿರೋದಕ್ಕೆ ಸೈನ್ ಮಾಡೋದು, ಸೈನ್ ಮಾಡೋದು ಅಷ್ಟೇ ನಾನು. ಅದಕ್ಕೋಸ್ಕರ ಆ ಹುಡುಗಿ ನಾನು ಕಟ್ಟಿಸ್ತೀನಿ ನಿನ್ಗೆ ಯಾಕ, ಕಟ್ಟಿಸ್ಬಿಟ್ಟು ಕ್ಲಿಯರ್ ಮಾಡಿ ನನಗೆ ಉಳಿತಾಯ ದುಡ್ಡು 20,000. ಈ ರೆಡ್ಡಿ ಸಿಬ್ರಾಳನ್ನ ಸೇರಿಸ್ಕೊಂಡಿದ್ದೆ. ಅವರು ಇದು ನಿಂತೋಗಷ್ಟೊತ್ತಿಗೆ ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಟ್ಬಿಡು ಅಂದರು. ಇನ್ನು ಅವ್ರ ಹತ್ರ ನಾನು ತಪ್ಪಿಸ್ಕೊಳ್ಳೋಕ್ಕಾಗಿಲ್ಲ. ಅವರು 5-5 ಸಾವಿರ ಕೊಟ್ಬಿಟ್ನಿ ಅವರಿಬ್ಬರಿಗೂ, ರೆಡ್ಡಿಸ್ ಹುಡುಗಿ ಯಮ್ಮನವ್ರಿಗೆ ಕೊಟ್ಬಿಟ್ಟು, ಈ ಹುಡುಗಿಗೆ ಹೆಂಗೆ ವಸೂಲು ಮಾಡ್ತೀಯ ಅಂದೆ. ನಿನ್ನ ಬುಕ್ಸು ಸೀಲು ಚೆಕ್ ಬುಕ್ಕು ಎಲ್ಲ ತಂದು ನನ್ನ ಕೈ ಕೊಡು, ನಿಂಗೆ ಯಾಕೆ ನಾನು ಕಟ್ಟಿಸಿ ಕ್ಲಿಯರ್ ಮಾಡಿ ನಿನ್ನ ದುಡ್ಡು ನಿಂಗೆ ವಾಪಸ್ ಕೊಡ್ತೀನಿ ಅಂತ ಅಂದ್ಲು. ಇನ್ನು ಕೊಡ್ತೀನಿ ಅಂದರೆ ಆಸೆ ಅಲ್ಲೇ ಅಣ್ಣ ನಮ್ಗೆ, ನನಗೆ ಗೊತ್ತಿಲ್ಲಲ್ಲ, ಕೊಟ್ಟೆ.
ಆದಿಗೆರೆ ನಮ್ಮದು, ಸಿಗಂದೂರು ಚೌಡೇಶ್ವರಿ ಸಂಘ ನಮ್ಮದು. ನಮ್ಮ ಸಂಘದಲ್ಲಿ ಒಕ್ಕೂಟ ಸಂಘ ಮಾಡಿ ಬಾಂಡ್ಗಳು ಕೊಟ್ಟರು. ನಮ್ಮ ಕ್ಯಾಸ್ಟ್ ತೋಟಗಿರಿಕೆ ಆ ಕಡೆಯಿಂದ ಬರೋದಕ್ಕೆ 10-10 ಸಾವಿರಕ್ಕೆ 2-2 ಸಾವಿರ ಈಸ್ಕೊಂಡ್ಲು. ನನ್ನ ಹತ್ರ ಬಾಂಡು ಕೊಡೋಲ್ಲ ನನ್ಗೆ. 2,000 ಈಸ್ಕೊಂಡ್ಲು, ಪ್ರೂಫ್ಗಳೆಲ್ಲ ಈಸ್ಕೊಂಡ್ಲು. ನನಗೆ 8,000ನೂ ಕೊಡಲ್ಲ, ಏನೂ ಇಲ್ಲ. ಇನ್ನು ಸಂಘಗಳು 12 ಸಂಘ ಐತೆ ನಮ್ಮೂರಲ್ಲಿ. ನಮ್ಮ ಸಂಘ ಹೆಸರು ಸಿಗಂದೂರು ಚೌಡೇಶ್ವರಿ, ನಮ್ಮ ಸಂಘದ ಹೆಸರು.
ವರಲಕ್ಷ್ಮಮ್ಮ.
ವರಲಕ್ಷ್ಮಮ್ಮ ಈಸ್ಕೊಂಡಿದ್ದು 2-2 ಸಾವಿರ.
ಏನಕ್ಕಂತ ಇಸ್ಕೊಂಡ್ರು?
ಇದು 10,000 ಬರುತ್ತೆ ನಿಮ್ಗೆ, ನಾನು ಅವ್ರಿಗೆ ಕೊಡಬೇಕು, PDO ಕೊಡಬೇಕು, ಮ್ಯಾಲಿನ ಅಧಿಕಾರಿಗಳು ಕೊಡಬೇಕು.
ಹಾಂ.
ನಾನು ಏನಕ್ಕ 2,000 ಇಸ್ಕೊಳೋದು ಏನಕ್ಕ, ಇನ್ನು ನಮ್ಮ ಕ್ಯಾಸ್ಟ್ಕ ಇನ್ನು 10,000 ರೂಪಾಯಿ ಯಾಕೆ ಬರ್ತಾ ಇದೆಯಾ ಏನಕ್ಕ ಅಂದರೆ, ನಾನು ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು, PDOಗಳು ಕೊಡಬೇಕು ಅಂತೇಳಿ ಹೇಳಿದ್ದೆ. 2-2 ಸಾವಿರ ಈಸ್ಕೊಂಡ್ಲು ನಮ್ಮ ಹತ್ರ.
ಎಷ್ಟು ಜನ ಹತ್ರ ಇಸ್ಕೊಂಡವ್ರು ಹಂಗೆ?
ಹಂಗೆ
ಹಾಂ.
8 ಸಂಘದವ್ರ ಹತ್ರ ಇಸ್ಕೊಂಡವ್ರು ನಮ್ಮ ಕಾಲೋನಿಯಲ್ಲೇ.
ಜನ ಇದ್ದೀರಾ?
ಒಂದೊಂದು ಸಂಘದಲ್ಲಿ, ಒಂದು ಸಂಘದಲ್ಲಿ 12 ಜನ, ಒಂದು ಸಂಘದಲ್ಲಿ 20 ಜನ, ಒಂದು ಸಂಘದಲ್ಲಿ 18 ಜನ, ಟೋಟ್ಲು 46 ಜನ.
ಅಂದಾಜು ಎಷ್ಟು ಜನ ಇದ್ದೀರಾ? 46 ಜನಕ್ಕೂ ಅನ್ಯಾಯ ಆಗೈತಾ?
ಅನ್ಯಾಯ ಆಗಿದೆ ನಮ್ಗೆ. 46 ಎರಡು ಜನಕ್ಕೂ ಅನ್ಯಾಯ ಆಗಿದೆ. 2-2 ಸಾವಿರ ಈಸ್ಕೊಂಡವಳೆ, ಈಗಿಲ್ಲ ಅಂತೇಳಿ. DCC bank ನಾವು ದುಡ್ಡು ಕಟ್ಟೋದು, ನಾನು ಕಟ್ಗೆ ಬಂದಿದ್ದೀನಿ DCC ಬ್ಯಾಂಕಾಗಿ. ಈಗೂ ಅದೇ ನಮ್ದು ಅಕೌಂಟ್ ಬುಕ್ ಅವೆಲ್ಲ ಎತ್ಕೊಳ್ತಾ ಇದ್ದೀರಿ. ಅಯ್ಯಮ್ಮನ ಬೇಡ ಅಂತೇಳಿ ಹೇಳಿದ್ರು. ಹ್ಞೂ, ನಾನು ಕೊಟ್ಟಿಲ್ಲ.
ನೀವೇನೋ ಕೊಟ್ಟಿದ್ದೀರಾ?
ಬುಕ್ ಬರೋ ಹುಡುಗಿ ನಮ್ಮ ಮೊಮ್ಮಗಳು ನಾಗಮಣಿ ಅಂತ ಆ ಹುಡುಗಿ ಕೊಟ್ಟವಳೆ. ಕುರುಟೇಲಿ ಹತ್ರ ಮೇಡಮ್ ಅಮ್ಮ ಸುಮಾಶ್ರೀಯಲ್ಲಿ ಆಯಮ್ಮ ಬುಕ್ ಬರೀತಾ ಇದ್ದಿದ್ದು ಕಿರಣ್ ನಾಗಮಣಿ. ಆ ಹುಡುಗಿ ಹತ್ರ ಈಸ್ಕೊಂಡವಳೆ ಅಂತೆ ಚೆಕ್ಕುಗಳು. ನನ್ನ ಹತ್ರ ಏನು ಈಸ್ಕೊಂಡು ನಂಗೆ ಮೋಸ ಮಾಡಿರೋದು. 2,000 ರೂಪಾಯಿ ಈಸ್ಕೊಂಡು 8,000 ಇಲ್ಲ, ಒಕ್ಕೂಟ ಸಂಘ ಕಟ್ಟಿ 3,500 ಇಟ್ಕೊಂಡು ಬಾಂಡ್ ಕೊಟ್ಟಿಲ್ಲ ನನಗೆ ಅಷ್ಟೇ. ಹ್ಞೂ,
ಗ್ರಾಮ ಪಂಚಾಯಿತಿಯ NCRP Varalakshmi ಮತ್ತು NBK Nandini ಇಬ್ಬರು ಸಂಘಗಳ ಒಕ್ಕೂಟದಲ್ಲಿ ಬಲವಂತವಾಗಿ LIC ಬಾಂಡ್ಗಳನ್ನು ಕಟ್ಟಿಸ್ಕೊಂಡು
ಅವ್ರ
ಅವ್ರ ಮಗ LIC agency ಆಗಿರ್ತಾನೆ, ಚಂದ್ರಶೇಖರ್ ರೆಡ್ಡಿ ಅಂತ, ಚಂದ್ರಶೇಖರ್ GV Chandrashekhar LIC ಆಗಿ ಒಕ್ಕೂಟದಲ್ಲಿ ಬಲವಂತವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ 100 ಜನ ಹೆಂಗಸ್ರ ಹತ್ರ 150 ಜನ ಹತ್ರ ಬಲವಂತವಾಗಿ ಇನ್ಶೂರೆನ್ಸ್ಗಳನ್ನು ಕಟ್ಟಿಸ್ಕೊಂಡು 25,000 ಒಕ್ಕೂಟದ ಹಣ ಕೊಟ್ಟು ಅದರಲ್ಲಿ 7,000 6,000 ಇನ್ಶೂರೆನ್ಸ್ ದುಡ್ಡುಗಳನ್ನು ಕಟ್ಟಿಸ್ಕೊಂಡು ಅವ್ಯವಹಾರಗಳನ್ನು ಮಾಡ್ತಾಯಿದ್ದಾರೆ.
ಚಂದ್ರಶೇಖರ್ ರೆಡ್ಡಿ
ಹಾಗೆಯೇ ಖಜಾಂಚಿ, ಕಾರ್ಯದರ್ಶಿ ಮತ್ತು ಅಧ್ಯಕ್ಷರ ಹತ್ರ ಖಾಲಿ ಚೆಕ್ಗಳ ಮೇಲೆ ಸೈನ್ ಮಾಡಿಸ್ಕೊಂಡು ಮೋಸ ಮಾಡಿದ್ದಾಳೆ.
ಮೋಸ ಮಾಡಿದ್ದಾರೆ.
ಮತ್ತು SC ST ಇಂಥ ಜನಗಳಿಗೆ 10,000 ಕೊಟ್ಟು ಫ್ರೀ ಬಂದಿರೋದ್ರಲ್ಲಿ 2-2 ಸಾವಿರ ವಾಪಸ್ ತಗೊಂಡು ಲಂಚ ತಗೊಂಡವಳೆ.
ಫ್ರೀ ಬಂದಿರೋದ್ರಲ್ಲಿ
ಮತ್ತು ಹಗ್ಗಗಳ ದಾನ 7,000 ಒಬ್ಬೊಬ್ರಿಗೆ ಬಂದಿದ್ದರೆ 3,000 3,500 ಇವ್ರ ಕಮಿಷನ್ ತಗೊಂಡು 3,500 ಜನಗಳಿಗೆ ಕೊಟ್ಟಿದ್ದಾಳೆ ಒಬ್ಬೊಬ್ಬರಿಗೆ. ಹಿಂಗೆಲ್ಲ ಅವ್ಯವಹಾರಗಳು ಮಾಡ್ಕೊಂಡು ಬಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ತುಂಬ ಅನಾನುಕೂಲಗಳು ಮಾಡಿದ್ದಾಳೆ. ಇಂಥ CRP, NCRP, ಇಂಥ ಖಜಾಂಚಿ, ಇಂಥ ಇವರು NBK ಪಂಚಾಯಿತಿಗೆ ಬೇಕಾಗಿಲ್ಲ.
ಚಂದ್ರಶೇಖರ್
GV Chandrashekhar ಅವ್ರನ್ನೂ ಏಜೆನ್ಸಿ ಇದರಿಂದ ತೆಗಿಬೇಕು.
ಇವ್ರು
ಮಾಡಬೇಕು ಅಷ್ಟೇ ಅಲ್ಲ, ಮೂರಾರು
3 ಜನದ ಮೇಲೆ.
ಇವ್ರು ಮೂರು ಜನ ಮೇಲೆ.
ಇವರು 3 ಜನದ ಮೇಲೆ ಕಾನೂನು ಕ್ರಮ ತಗೊಂಡು ಈ ಜನಗಳಿಗೆ ನ್ಯಾಯ ಕೊಡಿಸಬೇಕು. ಈ 3 ಜನದ ಮೇಲೆ ಕಾನೂನು ತಗೊಳ್ಳಿಲ್ಲ ಅಂದರೆ ಈ 3 ಅಂದರೆ ಹೋರಾಟ ಮಾಡ್ತೀವಿ.
ಕಾನೂನು ಕ್ರಮ ತಗೊಂಡ್ಲಿಲ್ಲ ಅಂದ್ರೆ ಮುಂದೆ ನಾವು ಮತ್ತೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ.